ನನ್ನ ನೆಚ್ಚಿನ ಮೆಚ್ಚಿನ ಪ್ರೀತಿಯ ಮಿತ್ರವೃಂದದ ಗೆಳೆಯ ಗೆಳತಿಯರೇ, ಸ್ನೇಹಿತ ಸ್ನೇಹಿತೆಯರೇ ಹಾಗೂ ಇನ್ನಿತರೆ ಈ ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥ ಎಲ್ಲ ಬಂಧು ಬಾಂಧವರೇ, ನನ್ನ ವಿಡಿಯೋಗಳು ಆಲ್ಮೋಸ್ಟ್ ಎಲ್ಲ ಕತ್ತಲೆಯಲ್ಲೇ ಬರುತ್ತೆ. ಕತ್ಲೆ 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 ಕತ್ಲೆ. ಏನಪ್ಪ ಈ ಕತ್ಲೆ ಅಂತಿದ್ದೀರಾ? ರಾತ್ರಿ ಪ್ರಯಾಣ, ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ ಅಂತ. Just now ride is starting. So ಇವಾಗಿನ ಪ್ರಯಾಣ ತಿರುಪತಿ ಕಡೆಗೆ. ಈ ಮಧ್ಯದಲ್ಲಿ ನಿದ್ದೆ ಅನ್ನೋದಿರದಲ್ಲ, ಅದೆಷ್ಟು ಒಳ್ಳೇದು ಗೊತ್ತಾ ನಿದ್ದೆ ಅಂತಕ್ಕಂಥದ್ದು. ನಿದ್ದೆ ಬಹಳ ಒಳ್ಳೆಯದು. ಆದರೆ ಪ್ರಯಾಣದಲ್ಲಿರಬೇಕಾದ್ರೆ ಮಾತ್ರ ಈ ಡ್ರೈವರ್ಗೆ ನಿದ್ದೆ ಬರಬಾರ್ದು ನೋಡಿ. ಡ್ರೈವರ್ಗೆ ನಿದ್ದೆ ಬರಬಾರ್ದು, ಜಾಗರೂಕರಾಗಿರಬೇಕು ಅನ್ನೋದಕ್ಕೆ ಏನು ಮಾಡ್ತಾರೆ ಅಂತಂದರೆ, ಕೆಲವು ಡ್ರೈವರ್ಗಳು ಮಾತಾಡೋದಕ್ಕೆ ಶುರು ಮಾಡ್ತಾರೆ, ಇನ್ನು ಕೆಲವರು ಹಾಡು ಹಾಕ್ಕೊಳ್ತಾರೆ. ಅದು ಅವರವರ ಅಭ್ಯಾಸಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಕೆಲವರು ಹಾಡುಗಳು ಹಾಕ್ಕೊಂಡು ಹೋಗ್ತಿರ್ತಾರೆ, ಕೆಲವರು ಏನಾದರೂ ತಿನ್ನೋಕೆ ಇಟ್ಕೊಂಡು. ಚಿಕ್ಕಂದಿನಿಂದ ನಾನು ಈ KSRTC ಬಸ್ನಲ್ಲಿ ವಿಪರೀತವಾಗಿ ಓಡಾಡ್ದವನ್ರಿ ನಾನು. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ನಮ್ಮನ್ನು, ಈಗಿನ ಕಾಲದ ಯಾವ ತಂದೆ ತಾಯಿರು ಅಂಥ ಒಂದು ನಿರ್ಧಾರಕ್ಕೆ ಬರೋದಿಲ್ಲ. ಪುಟ್ ಪುಟ್ ಮಕ್ಕಳು 3ನೇ ಕ್ಲಾಸ್ ಓದಬೇಕಾದ್ರೆ ಹೋಗಿ ಸೇರ್ತಾರೆ ಬಿಡು ಅಂದ್ಬಿಟ್ಟು ಬಸ್ ಹತ್ಸ್ಬಿಡೋರು. ಡ್ರೈವರ್ಗೆ ಹೇಳ್ಬಿಟ್ಟು ಇವ್ರನ್ನಲ್ಲಿ ಇಳಿಸ್ಬಿಡ್ರಿ ಅಂತ. ಯಾವುದೋ ಧೈರ್ಯ. ನಮ್ಮ ಅಜ್ಜಿ ಕೇಳಿದ್ರೆ ಏನರೋ ಹೋಗ್ತೀರೇನ್ರೋ ಅಂದರೆ, ಈ ಇನ್ನೇನು ಈಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಹಾಂ ಹೋಗ್ತೀವಿ, ಯಾಕೆಂದರೆ ಅಲ್ಲಿ ಹೋದರೆ ನೆಮ್ಮದಿಯಾಗಿ TV ನೋಡ್ಬೋದು. ಮನೆಯಲ್ಲಿ ರಕರಕವಾದ ತಿಂಡಿ ಮಾಡಿಕೊಡ್ತಿದ್ರು, ಟೈಮಿಗೆ ಸರಿಯಾಗಿ ಊಟ ಸಿಗೋದು. ಇಲ್ಲಿ ಅಜ್ಜಿಗೆ ಪಾಪ ನಮ್ಮ ಅಜ್ಜಿಗೆ ಏನಂತಂದರೆ ಕೆಲಸ ಕಾರ್ಯ, ನಾವು ಅವ್ರನ್ನ ದೂಷಿಸೋ ಹಾಗಿಲ್ಲ. ಅಷ್ಟು ಮಾತ್ರ ಊಟ, ಅಷ್ಟು ಮಾತ್ರ ವಿದ್ಯೆ ಕೊಟ್ಟಿರೋದ್ರಿಂದ ನಾವು ಅವ್ರನ್ನ ದೂಷಣೆ ಮಾಡೋ ಪರಿಸ್ಥಿತಿ ಇಲ್ಲ. ಆದರೆ ಅಟ್ಲೀಸ್ಟ್ ನಾವು ಸಮ್ಮರ್ ಹಾಲಿಡೇಸಲ್ಲಿ ಅಜ್ಜಿನೇ ಕಳಿಸ್ಬಿಡೋರು, ಅಲ್ಲಿದ್ದರೆ ಸ್ವಲ್ಪ ದಿನ ಹಾಯಾಗಿರ್ತಾರೆ, ಇಲ್ಲಿದ್ದಿದ್ದೇ ರಾಮಾಯಣ, ಹೋಗ್ರಿ ಅಂತ ಹೇಳಿ. ಸೊ ಹಾಗೆ ತಿರುಪತಿಗೆ ಹೋದರೆ ಅಲ್ಲಿ ನಮ್ಮ ದೊಡ್ಡಮ್ಮನ ಮನೆ, ಬೇಸಿಗೆ ಶಿಬಿರ ಇದ್ದಂಗೆ. ರಜೆ ದಿನಗಳೆಲ್ಲ ನಾವು ಅಲ್ಲೇ ಕಳೀತಿದ್ವಿ. ಭಾಳ ಚೆನ್ನಾಗಿರ್ತಿತ್ತು. ಅಲ್ಲಿ ಬೆಳಗ್ಗೆ ಆದರೆ ನಿದ್ದೆ ಎದ್ದು ರೆಡಿಯಾಗಿ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಡ್ಬೇಕು. ದೊಡ್ಡವ್ರಿಗೆ ಕೊಡೋ ಗೌರವ, ಸಂಸ್ಕಾರ. ಅಲ್ಲಿ ಯಾವ್ದು ಆ ತೆಲುಗು ನ್ಯೂಸ್ ಪೇಪರ್ ಬಂದರೆ ಅದನ್ನು ಬೆಳಗ್ಗಿಂದ, ಯಾಕೆಂದರೆ ಅಲ್ಲೆಲ್ಲ ಅವ್ರು ತರಿಸೋದನ್ನು ನಾವು ಓದಬೇಕಾಗತ್ತೆ. ಸೊ ಆ ನ್ಯೂಸ್ ಪೇಪರ್ ತಂದುಬಿಟ್ರೆ ಪ್ರತಿಯೊಂದು ಅಕ್ಷರ ಮೊದಲಿನಿಂದ ಕೊನೆಯವರೆಗೂ ಓದ್ಬಿಟ್ಟು, ನಾವು ಓದೋದನ್ನು ನೋಡಿ ನಮ್ಮ ದೊಡ್ಡಪ್ಪ ಕೇಳೋರೇ, ಇವತ್ತೇನು ನ್ಯೂಸು ಅಂತ. ಅಂದರೆ ತಮಾಷೆಯಾಗಿ ಕೇಳ್ತಿದ್ರು, ಏನು ಅಷ್ಟೊಂದು ಓದ್ಬಿಡ್ತಿದೀಯಲ್ಲ ನೀನು ಅಂತ. ಎಷ್ಟು ಅದ್ಭುತವಾದ ದಿನಗಳಲ್ವೇನ್ರಿ ಅದು. ಅವರು ಇವತ್ತೇನು ಯಾವುದು ಇವತ್ತು ಸಿನಿಮಾ ಅಂತ ಕೇಳೋರು. ಬೆಳಗ್ಗೆ ಹೆಚ್ಚು ಕಡಿಮೆ 10 ಗಂಟೆಗೆ TV ಆರಂಭ ಆಯಿತು ಅಂತಂದರೆ 3-3 ಅವರ್ ಒಂದೊಂದು ಸಿನಿಮಾ, ಅಡ್ವರ್ಟೈಸ್ಮೆಂಟ್ ಎಲ್ಲ ಸೇರಿದ್ರೆ ಒಂದು ಅರ್ಧ ಗಂಟೆ. ಬೆಳಗ್ಗೆ ಒಂದು ಸಿನಿಮಾ, ಮಧ್ಯಾಹ್ನ ಒಂದು ಸಿನಿಮಾ, ರಾತ್ರಿ ಒಂದು ಸಿನಿಮಾ, 3 ಸಿನಿಮಾ ನಿತ್ಯ ಅಭ್ಯಾಸ ರೀ ಅದು. ಅಲ್ಲಿರೋವರೆಗೂ ನಮ್ದು ಏನು ಪ್ರೋಗ್ರಾಮು ಅಂತಂದರೆ ಹೇಗೆ ನಮ್ಮದು ಪ್ಲ್ಯಾನಿಂಗ್ ಇರುತ್ತೆ. ಬೆಳಗ್ಗೆ ನಿದ್ದೆ ಎದ್ದು ಹಿಂದೆನೇ ಹಲ್ಲುಜ್ಜಿ ಕಾಫಿ ಕುಡಿದು ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದು ಆ ಬರುವಂಥ ಶ್ಲೋಕಗಳು ದೇವ್ರ ಮುಂದೆ ಹೇಳಿ ಅಲ್ಲಿಂದ ಬಂದು ಬಟ್ಟೆ ಬದಲಾಯಿಸ್ಕೊಂಡು ಕೂತ್ವಿ ಅಂತಂದರೆ ಬಟ್ಟೆ ಹಾಕ್ಕೊಂಡು ಸಿನಿಮಾ ಸ್ಟಾರ್ಟ್. 10 ಗಂಟೆಗೆ ಸಿನಿಮಾ ಸ್ಟಾರ್ಟ್. ಯಾವುದು ತೆಲುಗು, ಆಂಧ್ರದಲ್ಲಿದ್ದಾಗ ತೆಲುಗು ಚಾನಲ್ ಇಡೋರು, ತೆಲುಗು ಸಿನಿಮಾಗಳನ್ನು ನೋಡ್ತಿದ್ವಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತೂ ಸಿನಿಮಾ ನೋಡೋದು. ಅನಂತರದಲ್ಲಿ ರಾತ್ರಿ ಆದರೆ ಮಾಮೂಲಿ ಊಟ ಮಾಡಿಕೊಂಡು ಮಲಗುವಂಥ ಒಂದು ನಿತ್ಯ ಕರ್ಮ ಅಂತ ಹೇಳಿದ್ರು ತಪ್ಪಿಲ್ಲ. ಇನ್ನು ಅಲ್ಲಿ ಬೇರೆ ಏನೂ ಕೆಲಸ ಇರ್ತಿರಲಿಲ್ಲ. ಹೀಗೆ ಪ್ರಯಾಣ ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡ್ತಿತ್ತು. ಆವತ್ತಿನ ಧೈರ್ಯವನ್ನು ನಾನು ನೆನೆಸ್ಕೊಳ್ತಾ ಇದ್ದೀನಿ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಕೂಡ ಮಕ್ಕಳನ್ನು ಒಂದು ಧೈರ್ಯವಾಗಿ ಬಸ್ಸಲ್ಲಿ ಕಳಿಸುವಂಥ ದಿನಗಳನ್ನು ನಾವು ಆವತ್ತಿನ ದಿನಗಳಲ್ಲಿ ಕಂಡಿದ್ವಿ. ಈಗಲೂ ಆ ಥರ ಇದ್ದರೆ ಭಾಳ ಸಂತೋಷ. ಬಟ್ ಯಾರೋ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಾಹಸ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಯಾಕೆಂದರೆ ಒಂದು ಸಲ ನಮಗೆ ನಮ್ಮ ದೊಡ್ಡಮ್ಮನ ಮನೆಗೆ ಗೊತ್ತಾಗ್ದಿರೋ ಒಂದು ಸಲ ಭಯ ಬಿದ್ದ ಕ್ಷಣಗಳಿತ್ತು. ನಾನು, ನನ್ನ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಅವ್ರ ಮನೆ ಗೊತ್ತು ಅಂತ ಹೇಳಿ ಹೊರಟು ಬಂದುಬಿಟ್ಟು ಅಲ್ಲಿ ಬರ್ತೀವಿ, ಅವ್ರ ಮನೆ ಬದಲಾಯಿಸಿದ್ದಾರೆ, ನಮಗೆ ಹಳೆ ಮನೆ ಗೊತ್ತು, ಹೊಸ ಮನೆ ಹಳೆ ಮನೆಗೆ ಹೋಗಿ ಕೇಳಿದ್ರೆ ಅವ್ರು ಬದಲಾಗಿ ಆಲ್ರೆಡಿ 6 ತಿಂಗಳಾಗಿತ್ತು, ಅವರು ಹೊಸಬ್ರು ಬಂದವರು ಅಡ್ರೆಸ್ ಹೇಳಲಿಲ್ಲ. ಸೊ ಅದರಿಂದ ಯಾರೂ ಕೂಡ ಅಂಥದ್ದು ಸಾಹಸಗಳು ನಿಜವಾಗ್ಲೂ ಒಳ್ಳೇದಲ್ಲ ಅನ್ಸುತ್ತೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಮಕ್ಕಳುಗಳನ್ನು ಬಸ್ಸಲ್ಲಿ ಹತ್ಸೋದು. ಬಟ್ ಓಕೆ, ಅಲ್ಲಿಂದ ಮುಂದಕ್ಕೆ ಬಂದರೆ ಈಗ ಪ್ರಯಾಣದ ವಿಚಾರವಾಗಿ ಹೇಳಬೇಕು ಅಂತಂದರೆ, ಅನಂತರದಲ್ಲಿ ನಾನೊಂದಷ್ಟು ದಿನ ಈ TTD ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕಾದಾಗ ನಾನು ಶನಿವಾರ ಭಾನುವಾರ ಪ್ರಯಾಣಗಳಿರ್ತಿತ್ತು ತಿರುಪತಿಗೆ ಹೋಗೋದಕ್ಕೆ ಅಂತ. ಆವಾಗ ಏನಪ್ಪ ಸಂದರ್ಭ ಅಂತಂದರೆ, ಈ ಬಸ್ಸಿನ ಈ ಡ್ರೈವರ್ ಏನಿದ್ದಾರೆ ಅವರು ಪಾಪ ರಾತ್ರಿ ಕಂಟಿನ್ಯೂಸ್ ಡ್ಯೂಟಿಗಳಿಗೆ ಬಂದ್ಬಿಡೋರು. ನನಗೇನಂದರೆ ಮುಂದ್ಗಡೆ ಕೂತ್ಕೊಳ್ತಕ್ಕಂಥ ಚಟ, ಡ್ರೈವರ್ ಪಕ್ಕದ ಸೀಟೇ ಇರಬೇಕು, ಆ ಮುಂದೆ ಲೈನಾಗಿ 3 ಸೀಟ್ ಅಡ್ಡವಾಗಿರುತ್ತಲ್ಲ ಅಲ್ಲಿ ಕೂತ್ಕೋಬೇಕು, ಇಲ್ಲ ಸಿಂಗಲ್ ಸೀಟ್ ಇದ್ದರೆ ಅಲ್ಲಿ ಕೂತ್ಕೋಬೇಕು. ನಾವು ಹುಡುಕು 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 ಹುಡುಕಿ ಆ ಕೆಂಪು ಬಸ್ಸು KSRTC ಕೆಂಪು ಬಸ್ಸಿಗೆ ಕಾದುಕೊಂಡು ಆ ಬಸ್ ಹತ್ತಬೇಕಾದ್ರೆ ಮೊದಲೇ ಡ್ರೈವರ್ನ ಕೇಳಿ ಆಮೇಲೆ ಅವ್ರ ಹತ್ರ ಮಾತನಾಡಿಕೊಂಡು ನಾವು ತಿರುಪತಿಗೆ ಬರ್ತಿದ್ದೀವಿ, ಮುಂದೆ ಯಾರು ಇಲ್ವಾ ರಿಸರ್ವೇಷನ್ನು ಅಂದರೆ ಆಲ್ಮೋಸ್ಟ್ ಅದು ರಿಸರ್ವೇಷನ್ ಇರ್ತಾ ಇರಲಿಲ್ಲ. ನಾನು ಪ್ರತಿ ವಾರ 15 ದಿನಕ್ಕೆ ಒಂದು ಸಲ ತಿರುಪತಿಯಿಂದ ಪ್ರಯಾಣ ಮಾಡ್ತಿದ್ದೆ.
ಸೊ ಆ ರೀತಿಯಾಗಿ ಆ ಡ್ರೈವರ್ಗಳನ್ನು ಮಾತನಾಡಿಸ್ಬೇಕಾದ್ರೆ, ಓ ನೀವು ತಿರುಪತಿಯವರಾ, ಓ ನಾವು ಅಂದರೆ ಆವಾಗ ಲಾಂಗ್ ಡ್ರೈವ್ ಮಾಡ್ತಕ್ಕಂಥವ್ರು ಕಂಟಿನ್ಯೂಸ್ ಕೆಲಸ ಮಾಡ್ತಾಯಿದ್ರು. ನಾವು ಬೀದರಿಂದ ಬಂದೀವ್ರಿ, ನಮಗೆ ರೂಟ್ ಗೊತ್ತಿಲ್ಲ, ಸ್ವಲ್ಪ ಹೇಳ್ರಿ ಅಂತ. ಈಗಿನ ಥರ ಆವಾಗೆಲ್ಲ ಗೂಗಲ್ ಮ್ಯಾಪ್ಗಳಾಗಲಿ ಅಥವಾ ಇನ್ಯಾವುದೋ ಮಾರ್ಗ ಹೇಳ್ತಕ್ಕಂಥದ್ದೇನು ಇರ್ತಿರ್ಲಿಲ್ಲ. ಕಂಡಕ್ಟ್ರು ಟಿಕೆಟ್ ಕೊಟ್ಬಿಟ್ಮೇಲೆ ಅವ್ರ ಪಾಡ್ಗವರು ಪಲಮನೇರ್ ಹತ್ರ ಒಂದು ಕಡೆ ನಿಲ್ಲಿಸ್ತಾರೆ ಯೂಶ್ವಲ್ ಆಗಿ ಊಟಕ್ಕೆ ಅಂತ. ಅಲ್ಲಿ ತಿಂದುಬಿಟ್ರು ಅಂದರೆ ಅವ್ರು ಮುಂದಕ್ಕೆ ಬರ್ತಿರಲಿಲ್ಲ. ಸೊ ಈ ಹೊಸ ಡ್ರೈವರ್ಗಳು ಬಂದ್ಬಿಟ್ರೆ ಪಾಪ ಅವ್ರಿಗೆ ಮಾರ್ಗ ಗೊತ್ತಿರ್ತಾ ಇರಲಿಲ್ಲ. ನಾವು ಅವಾಗ ಅವ್ರಿಗೆ, ನಾನು ಸುಮ್ಮನೆ ಒಂದು ತಮಾಷೆಯಾಗಿ ಹೇಳ್ತೀನಿ, ನಾವೇ ಅವ್ರಿಗೆ ಮಾರ್ಗದರ್ಶಕರು. ಅವಾಗ ತಮಾಷೆ ಅಲ್ಲದೆ ಇದ್ದರೂ ಕೂಡ ಆ ಟೈಮಲ್ಲಿ ಅದು ಟ್ರೂತ್ ಕೂಡ. ಮುಂದೆ ಕುತ್ಕೊಂಬಿಟ್ಟು ಅವ್ರ ಹತ್ರ ಮಾತನಾಡಿಕೊಂಡು ಎಷ್ಟೋ ಬಾರಿ ನಿದ್ದೆ ಬಂದಾಗ ಅವರು ಮಾರ್ಗ ಮಧ್ಯದಲ್ಲಿ ನಿಲ್ಲಿಸಿ ಟೀಗೆ ನಿಲ್ಲಿಸ್ತಕ್ಕಂಥದ್ದು, ನಾವು ಟೀಗೆ ನಿಲ್ಲಿಸಿದ್ರೆ ನಮ್ಮನ್ನು ಕರ್ಕೊಂಡೋಗಿ ಟೀ ಕೊಡಿಸಿರ್ತಕ್ಕಂಥ ದಿನಗಳನ್ನು ಕೂಡ ನಾವು ನೋಡಿದ್ದೀವಿ. ಸೊ ಈ ತಿರುಪತಿಯ ಪ್ರಯಾಣ ಹೇಗಿರುತ್ತೆ, ಯಾಕಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ನಾನು ಇಲ್ಲಿ ಇದು ವಿಷಯಗಳನ್ನೆಲ್ಲ ಜ್ಞಾಪಕ ಮಾಡ್ಕೊಳ್ತಾ ಇದ್ದೇನೆ. ಸೊ ಈಗ ನಂದು ಕೂಡ ತಿರುಪತಿ ಪ್ರಯಾಣನೇ. ಸೊ ನಿದ್ದೆ ಬಂದಾಗ ಏನು ಮಾಡ್ತಿದ್ದೆ ಅಂದರೆ, ಆ ಡ್ರೈವರ್ ಹೇಳ್ಬಿಡೋರು, ನಮಗೆ ಸ್ವಲ್ಪ ಕಂಟಿನ್ಯೂಸ್ ಜರ್ನಿಯಿಂದ ಬಂದಿರ್ತವ್ರು ಇರ್ತಾಯಿದ್ರು. ಅಂದರೆ ಪಾಪ ಡ್ರೈವರ್ಗಳಿಲ್ಲ ಅಂದಾಗ ಕಂಟಿನ್ಯೂಸ್ ಡ್ಯೂಟಿ ಹಾಕ್ಬಿಡೋರು. ಅವ್ರು ಹೇಳೋರು, ಅಯ್ಯೋ ನಾವು ತುಂಬ ದೂರದಿಂದ ಬರ್ತಿದ್ದೀವಿ ರೀ, ನಿದ್ದೆ ಬರೋ ಥರ ಇದೆ, ಮಾತಾಡಿಕೊಂಡು ನಮ್ಮನ್ನು ಮಾತಾಡಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ದಂಥ ಡ್ರೈವರ್ಗಳು ಕೂಡ ನನಗೆ ಈಗ ಜ್ಞಾಪಕ ಬರ್ತಾ ಇದ್ದಾರೆ. ಅವ್ರ ಹೆಸರುಗಳೆಲ್ಲ ಇಲ್ಲ, ಆದರೆ ನೆನಪು ಮಾತ್ರ ಹಾಗೇ ಉಳಿದಿದೆ. ಯಾಕೆಂದರೆ ನಾನು ಯಾವಾಗಲೂ ಅದನ್ನೇ ಹೇಳ್ತೇನೆ, ಮೆಮೊರೀಸ್ ವೋಂಟ್ ಶೇಡ್ ಔಟ್ ಅಂತ. ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಜ್ಞಾಪಕ ಇಟ್ಕೊಳ್ತಾರೆ, ಮತ್ತು ಕೆಲವ್ರು ಮರೆತು ಬಿಡ್ತಾರೆ. ಯಾಕೆಂದರೆ ಅದು ಅವರವರ ಅಭ್ಯಾಸಗಳು. ಸೊ ನನ್ನ ಅಭ್ಯಾಸ ಏನಪ್ಪ ಅಂತಂದರೆ, ಒಂದಷ್ಟು ವಿಚಾರಗಳು ಮನಸ್ಸಿಗೆ ಏನೋ ಖುಷಿಯನ್ನು ಕೊಡ್ತಾ ಇತ್ತು ಅವಾಗೆಲ್ಲ. ಏನಪ್ಪ ಒಂದು ತಮಾಷೆಯಾಗಿ ಆ ಮಾತುಗಳಾಡಿಕೊಂಡು ಅವರು ನಿದ್ದೆ ಬಂತು ಅಂದಾಗ ಗಾಡಿ ನಿಲ್ಲಿಸಿ ಆ ಟೀ ಕುಡಿತಾ ಇದ್ದದ್ದು ಅದೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಮನಸ್ಸಿಗೆ ಒಂದು ರೀತಿಯಾದಂಥ ಸಮಾಧಾನ ಕೊಡುತ್ತೆ ರೀ. ನಾನು ಈಗ ಟೀ ಕುಡಿಯೋದಕ್ಕೆ ಗಾಡಿ ನಿಲ್ಲಿಸ್ತಿದ್ದೀನಿ, ಒಂದು ಒಳ್ಳೆ ಜಾಗದಲ್ಲಿ ಸೈಡ್ಗೆ ಹಾಕೋಣ. ಆದರೆ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತೇನೆ, ನಾನು ಏನು ಹೇಳಬೇಕು ಅಂತಿದ್ದೀನಿ ಅನ್ನೋದನ್ನು. ಸೊ ಹೀಗಿರೋವಂಥ ಸಂದರ್ಭದಲ್ಲಿ ನಾನು ಇಷ್ಟೊತ್ತವರೆಗೂ ಮೊಬೈಲ್ ನೋಡ್ತಿರ್ಲಿಲ್ಲ, ನಾನು ಮಾತಾಡ್ತಿದ್ದೆ ಅಷ್ಟೇ, ಯಾರೋ ಇದ್ದಾರೆ ಅಂತ. No, I am just observing all of you, ನಿಮ್ಮನ್ನು ನೋಡಿಕೊಂಡು ಮಾತನಾಡ್ತೇನೆ. ನಿದ್ದೆ ಬಂದರೆ ಡ್ರೈವಿಂಗ್ನಲ್ಲಿ ದಯವಿಟ್ಟು ಗಾಡಿನ ಪಕ್ಕಕ್ಕೆ ಹಾಕಿ ಹಾಯಾಗಿ ಟೀ ಕುಡೀರಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು not only ಯಾವುದೋ ಪರ್ಟಿಕ್ಯುಲರ್ ಚಾಲಕರಿಗಲ್ಲ, ಯಾವುದೇ ಚಾಲಕರಾಗಿರ್ಬೋದು. ನಿದ್ದೆ ಬಂದರೆ ನೀವೊಂದು ಕ್ಷಣ ರೀ ಅದು ತೂಕುಡಿಕೆ. ಆಮೇಲೆ ಭಾಳಷ್ಟು ಜನ ನಂಬಿರ್ತಕ್ಕಂಥದ್ದು ಏನಂತಂತಂದರೆ, ಈ 3ರಿಂದ 5 ಗಂಟೆ ಇದೆ ನೋಡಿ, 3 ಗಂಟೆಯ ನಂತರ ಕೆಲವರಿಗೆ ಅಕಸ್ಮಾತ್ ಹಿಂದಿನ ದಿನ ತುಂಬ ಸ್ಟ್ರೆಸ್ ಇದ್ದರೆ ನಿದ್ದೆ ಬರೋದು ಬೇರೆ.
ಯೂಶ್ವಲ್ ಆಗಿ 3ರಿಂದ 5 ಗಂಟೆ ಮಧ್ಯೆ ಎಂಥ ಒಂದು ಸಣ್ಣ ತೂಕಡಿಕೆ ಬಂದೇ ಬರುತ್ತೆ ಅಂತಕ್ಕಂಥದ್ದು ನಾನು ಭಾಳಷ್ಟು ಸಲ ಅದನ್ನು ಫೇಸ್ ಮಾಡಿದ್ದೇನೆ. ಅಂಥ ಸಂದರ್ಭದಲ್ಲಿ ಒಂದು ಟೀ ಕುಡೀರಿ. ತುಂಬ ಆಗ್ತಾ ಇಲ್ಲ ಅಂದರೆ ಅಕಸ್ಮಾತ್ ಕಮರ್ಷಿಯಲ್ ಗಾಡಿಯನ್ನು ಯಾರಾದರೂ ಓಡಿಸ್ತಾ ಇದ್ದರೆ ಮುಲಾಜೆ ಇಲ್ಲದೆ ಅವರಿಗೆ ಹೇಳಿ, ಒಂದು ಅರ್ಧ ಗಂಟೆ ಪಕ್ಕಕ್ಕೆ ಹಾಕ್ತೀನಿ ಗಾಡಿನ, ಅರ್ಧ ಗಂಟೆನೋ ಅಥವಾ ಒಂದು ಸ್ಮಾಲ್ ಟೈಮ್ ನನಗೆ ಆ ನಿದ್ದೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನನಗೆ ರೆಸ್ಟ್ ಬೇಕು ಅಂತ ಅವ್ರಿಗೆ ರಿಕ್ವೆಸ್ಟಲ್ಲಿ ಹೇಳಿ. ಮುಲಾಜಿಲ್ಲದೆ ಅಂತ ಹೇಳಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಈ ಥರ ಕೈಯಲ್ಲಿ ಆಗ್ತಿಲ್ಲ, ಒಂದು ಅರ್ಧ ಗಂಟೆ ಸೈಡ್ಗೆ ಹಾಕ್ತೀನಿ, ಒಂದು 15 ನಿಮಿಷ ಒಂದು ನಿದ್ದೆ ಮಾಡ್ತೀನಿ ಅಂತ. ಯಾಕೆಂತಂದರೆ ನಿಮ್ಮ ಜೀವ ಅವರ ಜೀವ ಎಲ್ಲವೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವಿದ್ದರೆ ತಾನೇ ಮುಂದೆ ಪ್ರಯಾಣ ಅಂತಕ್ಕಂಥದ್ದು ಮುಂದಕ್ಕೆ ಹೋಗ್ತಕ್ಕಂಥದ್ದು. ಸೊ ಅದರಿಂದ ಯಾವುದೇ ಚಾಲಕರಾಗಿದ್ದರೂ ಕೂಡ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಮಿತ್ರವೃಂದದ ಸ್ನೇಹಿತರುಗಳು, ನಾನು ಯಾಕೆ ಮಿತ್ರವೃಂದ ಅಂತ ಹೇಳ್ತೀನಿ ಅಂತಂದರೆ ಹೇಳಿದ ಕಂಟೆಂಟನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿದ್ದೆ ಬರ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಪ್ರಯಾಣವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಡಿ. ಒಂದು 10-15 ನಿಮಿಷ ಏನೂ ಹೋಗಲ್ಲ ರೀ. ನಿಮ್ಗೆ ಅಭ್ಯಾಸ ಇದ್ದರೆ ಟೀ ಕುಡಿದು ಪ್ರಯಾಣ ಸ್ಟಾರ್ಟ್ ಮಾಡಿ, ಇಲ್ಲ ಅಂತಂದರೆ ಗಾಡಿ ಸೈಡ್ಗೆ ಹಾಕಿ ಒಂದು 15 ನಿಮಿಷ ಚೆನ್ನಾಗಿ ನಿದ್ದೆ ಮಾಡಿ. ಸೊ ಅದಾದಮೇಲೆ ಪ್ರಯಾಣ ಸ್ಟಾರ್ಟ್ ಮಾಡಿ. ಯಾಕೆಂತಂದರೆ ಜೀವ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಈ ವಿಡಿಯೋ ಮಾಡಿದ ಉದ್ದೇಶನೂ ಅದೇ. ಆ ಮಧ್ಯದಲ್ಲಿ ನನಗೆ ಹಳೆಯ ನನ್ನ ಆ ಮಿತ್ರರು, ಅವತ್ತಿನ ದಿನದಲ್ಲಿ ನಾನು TTDನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನನ್ನನ್ನು ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ರಲ್ಲ, ಅವರೆಲ್ಲ ಕೂಡ ಇದನ್ನು ನಮಗೆ ನಾವು ಗಮನಿಸ್ತಿದ್ವಿ, ಅವ್ರು ಏನು ಮಾಡ್ತಿದ್ದಾರೆ. ಇವತ್ತು ನಾನೊಬ್ಬ ಚಾಲಕನಾಗಿ ನಾನು ಅದನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ನನಗೇನು ಬೇಕೋ ಅದನ್ನು ಅಳವಡಿಸ್ಕೊಂಡಿದ್ದೇನೆ. ಸೊ ಅದರಿಂದ ಪ್ರಯಾಣ ಯಾವತ್ತೂ ಕೂಡ ಸುಖಕರವಾಗಿರಲಿ. ಮತ್ತು ಅತಿ ವೇಗ ತಿಥಿ ಬೇಗ ಇಂಥವನ್ನೆಲ್ಲ ನಾನು ಭಾಳಷ್ಟು ತಮಾಷೆಯಾಗಿ ಹಾಕಿರ್ತಕ್ಕಂಥ ಕೆಲವಾರು ಕಾರ್ಗಳ ಮೇಲೆ ಹಾಕಿರ್ತಕ್ಕಂಥದ್ದು ಒಂದು ಸೆಂಟೆನ್ಸ್ಗಳನ್ನು ನೋಡಿದ್ದೆ. ಅದು ನಗುವಂಥ ವಿಚಾರ ಅಲ್ಲ. ಎಷ್ಟು ಅದ್ಭುತವಾಗಿ ಚಾಲಕರುಗಳು ಅವರು ಹಲವಾರು ವಿಷಯಗಳನ್ನು ಸಿಂಪ್ಲಿಫೈ ಆಗಿ ಹಾಕ್ಕೊಂಡು ಹೋಗಿರ್ತಾರೆ ಅಂಥದ್ದೆಲ್ಲ ಇರ್ತದೆ. ಪ್ರಯಾಣದಲ್ಲಿರಬೇಕಾದ್ರೆ ತಮಾಷೆಗಳಿರುತ್ತೆ ಪ್ರಯಾಣಿಕರ ಜೊತೆ. ಆಮೇಲೆ ಅಂದರೆ ಯಾವ ಪ್ರಯಾಣಿಕರ ಜೊತೆನೂ ಬಲವಂತವಾಗಿ ಮಾತನಾಡ್ತಕ್ಕಂಥ ಸನ್ನಿವೇಶ ಎದುರಾಗಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಕೆಲವರು ಬಹಳ ನನ್ನ ಇಷ್ಟು ವರ್ಷದ ಪ್ರಯಾಣದ ಅನುಭವದಲ್ಲಿ ಎಷ್ಟೋ ಜನ ನನ್ನ ಜೊತೆಯಲ್ಲಿ ಬಂದಂತಹ ಏನಿದ್ದಾರೆ ಆ ಪ್ರಯಾಣಿಕರು, ಅವರೆಲ್ಲ ಕೂಡ ಎಷ್ಟೋ ವಿಷಯಗಳು ನನ್ನ ಜೊತೆ ಹಂಚ್ಕೊಂಡಿದ್ದು ನೆನೆಸ್ಕೊಂಡಾಗ ಇದೆಂಥ ಸೌಭಾಗ್ಯ ಅಂತ ಅನಿಸುತ್ತೆ ನನಗೆ. ಅಂದರೆ ಇಂಥ ಒಂದು ಸನ್ನಿವೇಶ ಯಾರೂ ಅಂದ್ಕೊಳ್ಳಲ್ಲ, ನಾವು ಏನಾಗಬೇಕು, ಏನು ಮಾಡ್ತೀವಿ, ಈಗ ಗುರಿ ಅಂತಕ್ಕಂಥದ್ದು ಏನಿದೆ ಅನ್ನೋದನ್ನು ಯೂಶ್ವಲಿ ಒಂದು ಕಡೆ ಇದ್ದೇ ಇರುತ್ತೆ. ಮನುಷ್ಯ ಚೆನ್ನಾಗಿ ಬದುಕಬೇಕು, ಹಣ ಮಾಡಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಮತ್ತು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಮೂಲಭೂತವಾಗಿ ಎಲ್ಲರಲ್ಲೂ ಇರ್ತಕ್ಕಂಥದ್ದು. ಆದರೆ ಅದನ್ನು ಅದರ ಹಿಂದೇನೋ ಅದರ ಜೊತೆಯಲ್ಲೋ ಹೋಗಬೇಕು ಅಂತಂದಾಗ, ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡು ಮುಂದಕ್ಕೆ ಹೋಗ್ತಕ್ಕಂಥ ವ್ಯಕ್ತಿಗೆ ಅಡ್ಡಿ ಆತಂಕಗಳು ಅಂತಕ್ಕಂಥದ್ದು ನಿರಂತರವಾಗಿ ಬರುತ್ತೆ. ಅದು ಬಂದ್ರೇನೆ ರೀ, ಅಡ್ಡಿ ಆತಂಕಗಳು ಅದು ಬಂದ್ರೇನೆ ಮನುಷ್ಯ ಅದನ್ನು ದಾಟುವ ವಿಧಾನವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಆದರೆ ಅದರ ಪ್ರಮಾಣ ಎಷ್ಟು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ರೀತಿಯಾಗಿ ನೀವು ಇಂಥ ಪ್ರಯಾಣಗಳಲ್ಲಿ ಬರ್ತಕ್ಕಂಥ ಈ ನಿದ್ದೆ ಅಂತಕ್ಕಂಥದ್ದು, ಅದು ಸ್ಟ್ರೆಸ್ಸಿಂದ ಬರುತ್ತೆ, ಅಭ್ಯಾಸಗಳಿಂದ ಬರ್ತದೆ, ಅಭ್ಯಾಸ ಬಲದಿಂದ ಬರುತ್ತೆ. ಊಟ ಮಾಡಲಿಲ್ಲ ಅಂದರೂ ಬರುತ್ತೆ, ಊಟ ಜಾಸ್ತಿ ಮಾಡಿದ್ರೆ ಬರುತ್ತೆ, ಊಟ ಕಡಿಮೆ ಮಾಡಿದ್ರೆ ಬರುತ್ತೆ. ಅದಕ್ಕೆ ಎಲ್ಲದಕ್ಕೂ ಕೂಡ ಸಮ್ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಮಿತಿಯಾಗಿ ಯಾವುದನ್ನಾದರೂ ಕೂಡ ಮಿತಿಯಾಗಿ ಬಳಸ್ಕೊಳ್ತಕ್ಕಂಥದ್ದು. ಕೆಲವರಿಗೆ ಮೊಸರನ್ನ ತಿಂದರೆ ನಿದ್ದೆ ಬರುತ್ತೆ, ಇದೆಲ್ಲ ಕೂಡ ಅವ್ರ ಮೈಂಡ್ಗಳಲ್ಲಿ ಕೂತಿರುತ್ತೆ. ಸೊ ಅದರಿಂದ ಜಾಗರೂಕರಾಗಿ ಗಾಡಿ ಅಥವಾ ನಿಮ್ಮ ವಾಹನ ಯಾವುದೇ ಇರ್ಬೋದು, ಸಣ್ಣದರಿಂದ ದೊಡ್ಡ ವೆಹಿಕಲ್ಗಳು ಯಾವುದ್ರಲ್ಲಾದರೂ ಆಗಿರಬಹುದು, ವಿಶೇಷವಾಗಿ ನಿದ್ದೆ ಬರುವಂಥ ಸಂದರ್ಭದಲ್ಲಿ ಯಾರೂ ಕೂಡ ದಯವಿಟ್ಟು ಗಾಡಿಯನ್ನು ಬಳಸಬೇಡಿ ಅನ್ನೋದನ್ನು ಹೇಳೋದಕ್ಕೋಸ್ಕರ ಒಂದಷ್ಟು ಇಂಟ್ರೆಸ್ಟ್ ಬರಲಿ ಅಂತ ಸ್ವಲ್ಪ ಎಳಿತೀನಿ. ಅದಕ್ಕಿಂತ ಮುಖ್ಯವಾಗಿ ವಿಡಿಯೋನ ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರನೇ ನನ್ನ ನಿಜವಾದ ಕಂಟೆಂಟನ್ನು ಕೊನೆಯಲ್ಲಿ ಇಟ್ಟಿರ್ತೀನಿ. ಮೊದಲೇ ಎಲ್ಲ ಹೇಳಿಬಿಟ್ರೆ ಅದಕ್ಕೇನು ಇಂಟ್ರೆಸ್ಟ್ ಬರೋದಿಲ್ಲ. ಸ್ವಲ್ಪ ಏನೋ ವಿಚಾರಗಳನ್ನು ಅದಕ್ಕೆ ಸೇರಿಸಿ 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 ಇಲ್ಲಿವರೆಗೂ ತೊಗೊಂಬಂದರೆ ಪೂರ್ಣ ಪ್ರಮಾಣವಾಗಿ ತಾಳ್ಮೆ ಅಂತಕ್ಕಂಥದ್ದನ್ನು ಯಾವ ಪ್ರಮಾಣದಲ್ಲಿ ನೀವು ತೊಗೊಳ್ತೀರಾ ಅಂತಕ್ಕಂಥದ್ದನ್ನು ನಾನು ನೋಡಬೇಕಲ್ವ. ನಾನಿಲ್ಲಿ ಕೂತೇನು ನೋಡಲ್ಲ, ನೀವು ವಿಡಿಯೋ ನೋಡಿದ್ದೀರಾ ಅಂದರೆ ಅಷ್ಟೇ ಸಾಕು. ಆಗ ನೋಡಿದ್ರಲ್ಲಿ ಕೇಳಿಸ್ಕೊಂಡಿದ್ದರಲ್ಲಿ ನೀವು ಅದನ್ನು ಎಷ್ಟರ ಮಟ್ಟಿಗೆ ಬಳಸ್ಕೊಳ್ತೀರಾ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರಿಗೂ ಕೂಡ ಶುಭರಾತ್ರಿ. ನನಗೆ ಈಗ ಶುಭ ಮುಂಜಾನೆ ಆಗ್ತಾಯಿದೆ. ನನ್ನ ಇನ್ನೂ ಅವರು ಹತ್ತಿಲ್ಲ, ವೆಹಿಕಲ್ ಕರ್ಕೊಂಡು ಹೋಗ್ಬೇಕಾಗಿರೋರನ್ನ ಕರ್ಕೊಂಡು ನಾನು ತಿರುಪತಿ ರೀಚ್ ಆಗ್ತೀನಿ. ಆಮೇಲೆ ಮತ್ತೆ ನನಗೆ ಸಮಯ ಸಿಕ್ಕಾಗ ಅಲ್ಲಿ ಒಂದು ಆ ವಿಡಿಯೋವನ್ನು ಮಾಡ್ತೇನೆ. ನನಗೆ ಏನು ಹೇಳಬೇಕು ಅನಿಸುತ್ತೋ ಅದನ್ನು ಮನಸ್ಫೂರ್ತಿಯಾಗಿ, ಅಂದರೆ ಯಾರಿಗೂ ಕೂಡ ಉದ್ದೇಶಪೂರ್ವಕವಾಗಿ ನಾನು ಈ ವಿಡಿಯೋಗಳನ್ನು ನೋಡಿ ಅಂತನೋ, ಶೇರ್ ಮಾಡಿ ಅಂತನೋ, ಅಥವಾ ಲೈಕ್ ಮಾಡಿ ಅಂತನೋ ಹೇಳೋದಿಲ್ಲ. ಯಾಕೆ ಅಂತಂದರೆ ನಿಮಗಿಷ್ಟ ಆದರೆ ಮಾತ್ರನೇ ನೀವು ಲೈಕ್ ಮಾಡ್ತೀರಾ, ನಿಮಗಿನ್ನೂ ಇಷ್ಟ ಆದರೆ ಮಾತ್ರ ಶೇರ್ ಮಾಡ್ತೀರಾ. ಅದು ನಿಮ್ಮ ಮನಸ್ಸಿಗೆ ಬರಬೇಕು. ಯಾವುದನ್ನೂ ಕೂಡ ಬಲವಂತವಾಗಿ ಕಸಿದುಕೊಳ್ತಕ್ಕಂಥ ಪ್ರಯತ್ನ ನಡೀಬಾರ್ದು, ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ವಿಡಿಯೋವನ್ನು ಮಾಡಿದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ISTA ಇಷ್ಟ, ಈ ಸಕಾರಕ್ಕೆ ಟಾವತ್ತು ಇಷ್ಟ, ಕನ್ನಡದಲ್ಲಿ ಈ ಶಕಾರಕ್ಕೆ ಟಾವತ್ತು ಇಷ್ಟ. ಸೊ ಇಷ್ಟ ಫಣೀಂದ್ರ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.